ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ವೇತಾ ಅಶೋಕ್ ಹರ್ನಾಲ್. ನಾನು GarbhaGudi I V F ಸೆಂಟ್ರಲ್ಲಿ fertility ಸ್ಪೆಷಲಿಸ್ಟ್ ಆಗಿದ್ದೀನಿ. ಇವತ್ತು ಈ ಏಜ್ ಇನ್ನು ಮಹತ್ವ ಏನು I V F treatment ಮೇಲೆ ಅಥವಾ ಯಾವುದೇ fertility treatment ಮೇಲೆ ಅಂತ ತಿಳ್ಕೊಳ್ಳೋಣ. ಏಜ್ ಅನ್ನೋದು fertility ಟ್ರೀಟ್ಮೆಂಟಲ್ಲಿ ತುಂಬಾ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ನಾವು ಮಹಿಳೆಯರಲ್ಲಿ ಏಜ್ ಫ್ಯಾಕ್ಟರ್ ಅನ್ನೋದನ್ನು ತಗೊಂಡಾಗ ಥರ್ಟಿ ಫೈವ್ ಇಯರ್ಸ್ ಯಾವಾಗ ದಾಟ್ಬಿಡುತ್ತೋ ಆವಾಗ ಅವರ ಮೊಟ್ಟೆ ಸಂಖ್ಯೆ, ಅದರ ಕ್ವಾಲಿಟಿ ತುಂಬ ಡ್ರಾಸ್ಟಿಕಲಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆ ಥರ ಆದಾಗ ನಮ್ಗೆ ಏನಾಗುತ್ತಂದರೆ, ನಾವು ಯಾವುದೇ ಟ್ರೀಟ್ಮೆಂಟ್ ಕೊಡೋಕ್ಕೆ ಹೋದಾಗಲೂ ಕೂಡ ಟೈಮ್ ಟು ಪ್ರೆಗ್ನೆನ್ಸಿ ಅಂದರೆ ಕನ್ಸೀವ್ ಆಗೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಆಮೇಲೆ ನಾವು ನೋಡ್ತೀವಿ ಥರ್ಟಿ ಫೈವ್ ಇಯರ್ಸ್ ಆದಮೇಲೆ ಈ ಜೆನೆಟಿಕ್ ಪ್ರಾಬ್ಲಮ್ಸ್ ಏನಿದೆಯೋ, like for example Down syndrome ಅಂತ ಹೇಳ್ತೀವಿ, ಅಂದರೆ ಅಬ್ನಾರ್ಮಲ್ ಕ್ರೋಮೋಸೋಮಲ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಸೊ ಈ ಥರ ಡಿಸಾರ್ಡರ್ಸ್ ತರ್ಟಿ ಫೈವ್ ಇಯರ್ಸ್ ಆದಮೇಲೆ ತುಂಬಾ ಜಾಸ್ತಿ ಆಗುತ್ತೆ. ಆಮೇಲೆ ಫಾರ್ಟಿ ಇಯರ್ಸ್ ಆದಮೇಲೆ ಅದಕ್ಕಿಂತ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯಾವುದೇ ಟ್ರೀಟ್ಮೆಂಟ್ ತೊಗೋಬೇಕು ಅಂದರೆ ಯಂಗರ್ ಏಜ್ ಗ್ರೂಪಲ್ಲಿ ತೊಗೊಂಡಾಗ ಅದರ ಸಕ್ಸಸ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ನಾರ್ಮಲ್ ಮಗು ಹುಟ್ಟೋದು, ಆಮೇಲೆ ಮಿಸ್ಕ್ಯಾರೇಜ್ ರೇಟ್ಸನ್ನು ಕೂಡ ನಮಗೆ ಕಡಿಮೆ ಆಗುತ್ತೆ. ಹಾಗಂತ ಬರೀ ಮಹಿಳೆಯರಲ್ಲೇ ಏಜ್ ಇಂಪಾರ್ಟೆಂಟ್ ಅಂತ ಹೇಳೋದಕ್ಕಾಗಲ್ಲ, ಪುರುಷರಲ್ಲೂ ಕೂಡ ಏಜ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವಾಗ ಪುರುಷರಲ್ಲಿ ಏಜ್ ಫಾರ್ಟಿ ಇಯರ್ಸ್ ಅಥವಾ ಫಾರ್ಟಿ ಫೈವ್ ಇಯರ್ಸ್ ಮೇಲೆ ಆಗುತ್ತೋ ಆವಾಗ ಅವರ ವೀರ್ಯಾಣು ಕೌಂಟ್ ಏನಿದೆ, ಅದರ ಚಲನಶಕ್ತಿ, ನಾರ್ಮಲ್ ಆಕಾರ ಅದೆಲ್ಲ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನು ಹೇಳ್ತೀವಿ ಅಂದರೆ ಡಿ ಎನ್ ಎ ಫ್ರಾಗ್ಮೆಂಟೇಷನ್ ಅಂತ ಹೇಳ್ತೀವಿ. ಡಿ ಎನ್ ಎ ಫ್ರಾಗ್ಮೆಂಟೇಷನ್ ಕೂಡ ವಿತ್ ಏಜ್ ಪುರುಷರಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಡಿ ಎನ್ ಎ ಫ್ರಾಗ್ಮೆಂಟೇಷನ್ ಜಾಸ್ತಿ ಇರೋದ್ರಿಂದ ಕೂಡ ನಮಗೆ ನ್ಯಾಚುರಲಿ ಪ್ರೆಗ್ನೆನ್ಸಿ ಆಗದೆ ಇರೋದು, ಅಥವಾ ನಾವು I U I treatment successful ಆಗದೆ ಇರೋದು, I V F treatment ಮಾಡಿದಾಗ ಭ್ರೂಣ ಚೆನ್ನಾಗಿರೋ ಕ್ವಾಲಿಟಿ ಬರದೇ ಇರೋದು, ಇದೆಲ್ಲ ಕೂಡ ಆಗುತ್ತೆ. ಬಟ್ ಹಾಗಂತ ತರ್ಟಿ ಫೈವ್ ಇಯರ್ಸ್ ಆದಮೇಲೆ ಪ್ರೆಗ್ನೆನ್ಸಿ ಆದರೆ ಡೆಫಿನೆಟ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತಲೂ ಏನೂ ಇಲ್ಲ. ಅದಕ್ಕೆ ತುಂಬಾ ಆಪ್ಷನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈ ಜೆನೆಟಿಕ್ ಪ್ರಾಬ್ಲಮ್ಸ್ನ ನಾವು ರೂಲ್ ಔಟ್ ಮಾಡಬೇಕು ಅಂದರೆ ನಾವು ಭ್ರೂಣನ ಟೆಸ್ಟ್ ಮಾಡಿಬಿಟ್ಟು ಹಾಕ್ಬೋದು. ಯಾವ ಭ್ರೂಣ ನಾರ್ಮಲ್ ಇರುತ್ತೋ ಅದನ್ನು ನಾವು ಟ್ರಾನ್ಸ್ಫರ್ ಮಾಡಿದಾಗ ಸಕ್ಸಸ್ ರೇಟ್ಸ್ ಅವ್ರಿಗೆ ಜಾಸ್ತಿ ಇರುತ್ತೆ. ಆಮೇಲೆ ನಾರ್ಮಲ್ ಪ್ರೆಗ್ನೆನ್ಸಿ ಆಗೋದು ಅಥವಾ ಟರ್ಮ್ ಡೆಲಿವರಿ ಆಗೋದು, ನೈನ್ ಮಂತ್ಸ್ ಆದಮೇಲೆ ಡೆಲಿವರಿ ಆಗೋದು, ಹೆಲ್ದಿ ಬೇಬಿ ಹುಟ್ಟೋದು, ಇದೆಲ್ಲ ಜಾಸ್ತಿ ಆಗುತ್ತೆ. ಆಮೇಲೆ ಪುರುಷರಲ್ಲೂ ಕೂಡ ನಾವು ಹೈ ಡಿ ಎಫ್ ಐ ಇರೋ ಸೆಮೆನ್ ಸ್ಯಾಂಪಲ್ನ ಮಾತ್ರೆ ಕೊಟ್ಟು ಅಥವಾ ಬೇರೆ ಯಾವುದಾದ್ರೂ ಪ್ರೊಸೀಜರ್ ಮಾಡಿ ಆ ಡಿ ಎಫ್ ಐನ ಕಡಿಮೆ ಮಾಡಿಕೊಂಡು ನಾವು I V F ಮಾಡಿ ಟ್ರೀಟ್ಮೆಂಟ್ ಮಾಡಿದಾಗ ಅದರಲ್ಲೂ ಕೂಡ ರಿಸಲ್ಟ್ಸ್ ಚೆನ್ನಾಗಿ ಬರೋ ಸಾಧ್ಯತೆ ಇರುತ್ತೆ. ಎಷ್ಟು ಬೇಗ ಟ್ರೀಟ್ಮೆಂಟ್ ತೊಗೋತೀವಿ ಅಷ್ಟು ಆಲ್ರೆಡಿ ಒಳ್ಳೇದಾಗಿರುತ್ತೆ. But more than thirty five ಆದಮೇಲೆ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆಮೇಲೆ ತರ್ಟಿ ಫೈವ್ ಇಯರ್ಸ್ ಆದಮೇಲೆ ಈ medical problems, for example diabetes, hypertension, thyroid disorders, heart problems ಇದೆಲ್ಲ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆವಾಗಲೂ ಕೂಡ ನಾವು ಟ್ರೀಟ್ಮೆಂಟ್ ಸ್ವಲ್ಪ ಕೇರ್ಫುಲ್ಲಿ ಮಾಡಬೇಕಾಗತ್ತೆ. ಆಮೇಲೆ ಈ ಎಲ್ಲ ಫ್ಯಾಕ್ಟರ್ಸ್ ಕೂಡ ನಮ್ಮ ಎಗ್ ಕ್ವಾಲಿಟಿ ಅಥವಾ ಎಗ್ ರಿಸರ್ವ್ ಮೇಲೆ ಇಫೆಕ್ಟ್ ಆಗುತ್ತೆ. ತರ್ಟಿ ಫೈವ್ ಇಯರ್ಸ್ ಆದಮೇಲೆ fertility ಚಾಲೆಂಜಸ್ ಏನಿದೆಯೋ ಅದು ಸ್ವಲ್ಪ ಜಾಸ್ತಿ ಆಗ್ಬೋದು, ಬಟ್ ಅದಕ್ಕೆ ಎಲ್ಲನೂ ಕೂಡ ಸೊಲ್ಯೂಷನ್ಸ್ ಅಂತ ಇರುತ್ತೆ. ಸೊ ಕೂಡಲೇ fertility ಸ್ಪೆಷಲಿಸ್ಟ್ನ ಮೀಟ್ ಮಾಡಿದ್ರೆ ಯಾವ ಥರ ಟ್ರೀಟ್ಮೆಂಟ್ ಸಕ್ಸಸ್ಫುಲ್ ಆಗುತ್ತೆ, ಯಾವ ಥರ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡ್ಬೋದು, ಯಾವ ಥರ ಮಾಡಿದ್ರೆ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಗೈಡ್ ಮಾಡ್ಬೋದು. Thank you.